Please subscribe our YouTube channel A eleven School T V. Please subscribe our YouTube channel A eleven School T V. Thank you.
Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಮಂಗಳೂರಿಂದ ಮಕ್ಕಳ ಕಲಿಕೆಗೆ ಪೂರಕವಾಗಿರುವಂತಹ ಕಾರ್ಯಕ್ರಮವನ್ನು, ಮ್ಯೂಸಿಕ್ ಜೊತೆಗೆ ಮ್ಯಾಜಿಕ್ ಅಂತಕ್ಕಂಥ ಕಾರ್ಯಕ್ರಮವನ್ನು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಒಂದರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಬಹಳ ಮನಮುಟ್ಟುವಂತೆ ಮಕ್ಕಳು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಕೇಳಿದ್ದಾರೆ. ನಿಜವಾಗಲೂ ಕಂಠಪಾಠ ಅಂತಕ್ಕಂಥ ಕನ್ನಡ, ಹಿಂದಿ ಮತ್ತು ಇಂಗ್ಲಿಷ್ ಪದ್ಯಗಳನ್ನ ಹಾಡಿನ ಮೂಲಕ, ಸಂಗೀತದ ಮೂಲಕ ಮಕ್ಕಳು ಬಹಳ ಸಂತೋಷವಾಗಿ ಖುಷಿಪಟ್ಟು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಾರೆ. ಅವರಿಗೆ ನಮ್ಮೆಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಎಲ್ಲ ಶಿಕ್ಷಕ ಹಾಗೂ ವಿದ್ಯಾರ್ಥಿಗಳ ಒಂದಿಗೆ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾರೆ.
ಮಂಗಳೂರಿಂದ ಬಂದಂತಹ
ಹತ್ತಿರ ಇಟ್ಕೊಳ್ಳಿ ಮೈಕ್.
ಮಂಗಳೂರಿಂದ ಬಂದಂತಹ ಈ ಮನರಂಜನೆ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಮಕ್ಕಳಿಗೆ ಎಲ್ಲ ಖುಷಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಮಗ್ಗಿ ಮತ್ತು ಹಿಂದಿ ಪದ್ಯಗಳನ್ನು, ಕನ್ನಡ ಪದ್ಯಗಳನ್ನು ಯಾವ ರೀತಿ ಹಾಡಬೇಕು ಅಂತ ಹೇಳ್ಬಿಟ್ಟು ಮಕ್ಕಳು ಓದಕ್ಕೆ ಬರ್ದಾರು ಸಮೇತ ಎದ್ದೆದ್ದು ಕುಣಿಯ ಅವ್ರ ಖುಷಿ ನೋಡಿಬಿಟ್ರೆ ನಮಗೇನೋ ಕುಣಿಬೇಕು ಅಂತ ಅನ್ನಿಸ್ತು. ಆ ರೀತಿ ನಮಗೆ ಮನರಂಜನೆ ಕೊಟ್ಟಿದ್ದಾರೆ. ಹೀಗಾಗಿ ಅವರಿಗೆ ನಮಗೆ ನಮ್ಮ ಶಾಲಾ ಮಕ್ಕಳ ಪರವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಏ ಹೇಳ್ಬಾರ್ದು, ಯಾರು ಹೇಳ್ಬಾರ್ದು. ತುತ್ತೂರಿ ತುತ್ತೂರಿ ಆ ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದ ನಿಸ ಊದಿದನು, ಸರಿದ ಪಮ ಗರಿಸ ಊದಿದನು. ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದ ನಿಸ ಊದಿದನು, ಸರಿದ ಪಮ ಗರಿಸ ಊದಿದನು. ತನಗೆ ತುತ್ತೂರಿ ಇದೆಯಂದ, ಬೇರಾರಿಗೂ ಅದು ಇಲ್ಲಂದ. ಕಸ್ತೂರಿ ನಡೆದನು ಬೀದಿಯಲ್ಲಿ, ಕಂಪದ ಕೋಳಿಯ ರೀತಿಯಲ್ಲಿ. ತುತ್ತೂರಿ ಊದುತ್ತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲ್ಲಿ. ಆರಿತು ನೀರಿಗೆ ತುತ್ತೂರಿ, ಗಂಟಲ ಕಟ್ಟಿದ ಏರೂರಿ ಏರೂರಿ ತುತ್ತೂರಿ ಏರೂರಿ. ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸರಿದ ಪಮ ಗರಿಸ ಊದಿದನು. ತುತ್ತೂರಿ ಊದುತ್ತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲ್ಲಿ. ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೂರಿ.
Thank you sir. All India one man school, All India one man school orchestra. One man school orchestra.
All India One Man School Mangaluru ಇವರಿಂದ ಚಿರಿಬಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಆವರಣದಲ್ಲಿ ವಿದ್ಯಾರ್ಥಿಗಳಿಗೆ ಮನೋರಂಜನೆಯ ಜೊತೆಗೆ ಪಾಠಗಳನ್ನ ಹೇಗೆ ಕಲ್ತ್ಕೋಬೇಕು, ಪದ್ಯಗಳನ್ನ ಹೇಗೆ ಹಾಡಬೇಕು, ತಾವು ಕೂಡ ಈ ಕನ್ನಡದಲ್ಲಿ, ಇಂಗ್ಲಿಷ್ನಲ್ಲಿ, ಹಿಂದಿಯಲ್ಲಿ ಬರ್ತಕ್ಕಂಥ ಪದ್ಯಗಳನ್ನ ರಾಗಬದ್ಧವಾಗಿ ಸಿನಿಮಾ ಹಾಡುಗಳಿಗೆ ಕಂಪೇರ್ ಮಾಡಿ ಹಾಡುವುದರ ಮೂಲಕ ಅವುಗಳನ್ನ ಸುಲಭವಾಗಿ ನೆನಪಿನಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ತೋರಿಸಿದ್ದಾರೆ. ಇನ್ನು ಎರಡನೇದಾಗಿ, ಯಾವುದೇ ಸಂತೆ ಜಾತ್ರೆಗಳಲ್ಲಿ ಜಾದು ಮತ್ತು ಮಾಯ ಮಾಡುತ್ತೀವಿ, ನಾವು ಬಂಗಾರವನ್ನ ತೊಳೆದು ಕೊಡ್ತೀವಿ, ಈ ತರ ಅನೇಕ ಮಂದಿ ಬಂದ್ಬಿಟ್ಟು ನಿಮ್ಮನ್ನ ಮೋಸಗೊಳಿಸ್ತಾರೆ. ಆದರೆ ಅದು ಯಾವುದಕ್ಕೆ ನೀವು ಮೋಸಕ್ಕೆ ಒಳಗಾಗಬೇಡಿ. ಅದರಲ್ಲಿ ವೈಜ್ಞಾನಿಕ ಸತ್ಯ ಇದೆ. ನಿಮ್ಮನ್ನ ಮೋಸಗೊಳಿಸ್ಬಿಟ್ಟು ನಿಮ್ಮ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನ, ಬಂಗಾರದ ಆಭರಣಗಳನ್ನ ತೆಗೆದುಕೊಂಡು ಹೋಗ್ತಾರೆ. ಅಂತದನ್ನ ಇಲ್ಲಿ ನಮಗೆ ಪ್ರಾತ್ಯಕ್ಷಿಕೆಯ ಮೂಲಕ ತೋರಿಸಿಕೊಟ್ಟು ವಿಚಾರಗಳನ್ನ ವಿದ್ಯಾರ್ಥಿಗಳಿಗೆ ತಿಳಿಸಿದ್ದಾರೆ. ಹಾಗಾಗಿ ನಮ್ಮ ಶಾಲೆಯ ಪರವಾಗಿ, ಎಲ್ಲ ಸಿಬ್ಬಂದಿಯವರ ಪರವಾಗಿ ಹಾಗೂ ಮುದ್ದು ಮಕ್ಕಳ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾರೆ.
ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ಮಕ್ಕಳ ಪಠ್ಯ ವಿಷಯಕ್ಕೆ ಸಂಬಂಧಿಸಿದಂತೆ ಪದ್ಯಗಳು ಮತ್ತು ಮ್ಯಾಜಿಕ್ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು ಮೇಡಮ್.
ಕಾರ್ಯಕ್ರಮ ಎಲ್ಲ ಭಾಳ ಚೆನ್ನಾಗಿ ಮೂಡಿಬಂತು. ನಮ್ಮ ಶಾಲೆಯಲ್ಲಿ ಆಟದ ಗ್ರೌಂಡ್ ಅದೆಲ್ಲ ಇಲ್ಲದೇ ಇರೋದ್ರಿಂದ ಮಕ್ಕಳಿಗೆ ಮನೋರಂಜನೆ ಸಿಗೋದೇ ಕಡಿಮೆ. ಅಂಥದ್ರಲ್ಲಿ ನೀವು ಬಂದು ನಮ್ಮ ಮಕ್ಕಳಿಗೆಲ್ಲ ಭಾಳಷ್ಟು ಮನೋರಂಜನೆಯನ್ನು ಕೊಟ್ರಿ. ನಾವು ಕೂಡ ಭಾಳ ಎಂಜಾಯ್ ಮಾಡಿದ್ವಿ. ಪದ್ಯಗಳನ್ನು ಹಾಡಿನ ಹಾಡಿಗೆ ಮಿಕ್ಸ್ ಮಾಡ್ಕೊಂಡು ಹೇಳಿದ್ದು ಮಕ್ಕಳು ಭಾಳ ಖುಷಿ ಪಡಲಿಕ್ಕೆ ಕಾರಣ ಆಯಿತು. Thank you.
Mangaluru open ಶಾಲಾ ಶಿಕ್ಷಣದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಈ ಸಂಸ್ಥೆಯವರು ನಮ್ಮ ಮಕ್ಕಳಿಗೆ ತಿಳಿಸಿಕೊಟ್ಟಿದ್ದಾರೆ. ಹೊಸದಾಗಿ ಈ ಚಲನಚಿತ್ರದ ಹಾಡುಗಳ ಮೂಲಕ ಪದ್ಯಗಳನ್ನು ನಾವು ಧಾಟಿಯನ್ನು ಹೇಗೆ ಹೇಳ್ಬೋದು ಅಂತ ಹೇಳಿ ಅವರು ತಿಳಿಸಿಕೊಟ್ಟಿದ್ದಾರೆ. ಆದರೆ ಈ ಥರ ಸೌಂಡ್ ಸಿಸ್ಟಮ್ ನಮ್ಮಲ್ಲಿ ಇರಲ್ಲ ಇರಲ್ಲ. ಹಾಗಾಗಿ ನಮ್ಮ ಮೊಬೈಲ್ ಮೂಲಕ ಹೇಳಕ್ ಹೋದ್ರೆ ಈ ಸಿಸ್ಟಮ್ ಬರಲ್ಲ, ಮಕ್ಕಳಲ್ಲಿ ಉತ್ಸಾಹಕತೆ ಇರಲ್ಲ. ಮನೋರಂಜನೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ಮಗುವಿನಿಂದ ಹಿಡಿದು ಎಲ್ಲ ಮಾನವ ಹ್ಯೂಮನ್ ರೈಟ್ಸ್ ಅದು ಮನೋರಂಜನೆ. ಆ ಹ್ಯೂಮನ್ ರೈಟ್ಸ್ ಅನ್ನು ಬಳಸಿಕೊಂಡು ಮಕ್ಕಳಲ್ಲಿ ಕಲಿಕೆಯ ಆಸಕ್ತಿಯನ್ನು ಬೆಳೆಸಲಿಕ್ಕೆ ಸರ್ಕಾರದವರು ಈ ಒಂದು ಸಂಸ್ಥೆಗೆ ಈ ಒಂದು ಮಕ್ಕಳಲ್ಲಿ ಮಾರ್ಗದರ್ಶನ ನೀಡಲು ನೀಡಿರ್ತಕ್ಕಂಥ ನಮ್ಮ ಇಲಾಖೆಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ರೀತಿಯಾಗಿ ಇನ್ನೂ ಕಾರ್ಯಕ್ರಮಗಳು ಆದಷ್ಟು.
ಇದು ಒಂದು ದುಡ್ಡಿನ ವ್ಯವಸ್ಥೆ ಹೇಳ್ಬೇಕಂದ್ರೆ ಹಳ್ಳಿಗಳಲ್ಲಿ ಮಕ್ಕಳಿಗೆ ಅಷ್ಟೊಂದು ಇವರ ಒಂದು ಏನು ಆ, ಏನ್ ದರ ಇದೆಯೋ ಅಷ್ಟು ದರವನ್ನ ಕೊಡ್ಲಿಕ್ಕೆ ಆಗಲ್ಲ. ಏಕೆಂದ್ರೆ ಸಣ್ಣ ಶಾಲೆಯ ಮಕ್ಕಳು ಇದರಿಂದ ವಂಚಿತರಾಗ್ತಾರೆ ಈ ಒಂದು ಕಾರ್ಯಕ್ರಮದಿಂದ. ಹಾಗಾಗಿ ಸರ್ಕಾರ ಇವರಿಗೆ ಅನುದಾನದ ಮೂಲಕ ವ್ಯವಸ್ಥೆ ಮಾಡಿ ಮಕ್ಕಳಲ್ಲಿ ಮಕ್ಕಳಿಗೆ ಈ ಒಂದು ಕೌಶಲ್ಯ ಬೆಳೀಲಿಕ್ಕೆ ತಾವು ಅವಕಾಶ ಮಾಡಿಕೊಟ್ರೆ ನಾನು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತಾ, ಈ ಬಂದಿರತಕ್ಕಂಥ ಈ ಸಂಸ್ಥೆಯ ಕಲಾವಿದರಿಗೂ ಮತ್ತು ಮೇಡಮ್ನವರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.